Shivamogga ನಗರದಲ್ಲಿ ಬಿಜೆಪಿಯಿಂದ ರೋಡ್ ಶೋ ನಡೆಸಲಾಯಿತು. ಶಾಸಕ ಚನ್ನಬಸಪ್ಪನವರು ಈ ರೋಡ್ ಶೋನಲ್ಲಿ ಪಾಲ್ಗೊಂಡು ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರಿಗೆ ಮತ ಚಲಾಯಿಸುವಂತೆ ಕೇಳಿಕೊಂಡ್ರು. ಇನ್ನು ಈ ರೋಡ್ ಶೋಗೆ ಮೆರುಗು ನೀಡಿದ್ದು ನಟಿ ಶ್ರುತಿ ಮತ್ತು ತಾರಾ. ಹೌದು, ಇಬ್ಬರು ನಟಿಯರು ಪಾಲ್ಗೊಂಡು ಬಿಜೆಪಿಗೆ ಈ ಬಾರಿ ಮತ ಹಾಕಿ ಪ್ರಚಂಡ ಮತಗಳಿಂದ ಗೆಲುವು ದಾಖಲಿಸುವಂತೆ ಮಾಡಬೇಕು ಅಂತ ಮತದಾರರಲ್ಲಿ ವಿನಂತಿಸಿಕೊಂಡ್ರು.
shivamogga ಲೋಕಸಭಾ ಕ್ಷೇತ್ರದ shivamogga ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಬಿ ವೈ ರಾಘವೇಂದ್ರ, ಅಭಿವೃದ್ಧಿಯ ಹರಿಕಾರರಾಗಿರುವಂತಹ ಬಿ ವೈ ರಾಘವೇಂದ್ರ ದೇಶದಲ್ಲೇ ಎರಡನೇ ಸಂಸದರಾಗಿ ಹೆಸರನ್ನು ಪಡೆದಿರುವಂತಹ ಹೆಸರನ್ನು ಪಡೆದಿರುವಂತಹ ಬಿ ವೈ ರಾಘವೇಂದ್ರ ಅವರ ಕಮಲದ ಗುರುತು, ಕಮಲದ ಗುರುತಿಗೆ ಮತವನ್ನು ನೀಡಿ ಎಂದು ಕೇಳುತ್ತಾ, ಶ್ರೀಮತಿ ಶ್ರುತಿಯವರು, ಚಲನಚಿತ್ರ ನಟಿಯವರಾದಂತಹ ಶ್ರೀಮತಿ ಶ್ರುತಿಯವರು ನಿಮ್ಮ shivamogga ನಗರದಲ್ಲಿ ಶ್ರೀಮತಿ ಶ್ರುತಿಯವರು ವಾಹನದಲ್ಲಿ ನಿಮ್ಮೆಲ್ಲರ ಮತವನ್ನು ಯಾಚಿಸುತ್ತಾ ಇದೇ ಮಾರ್ಗವಾಗಿ ಇದೇ ಮಾರ್ಗವಾಗಿ ಬರುತ್ತಿದ್ದಾರೆ. ಸನ್ಮಾನ್ಯ ನಾಗರಿಕ ಬಂಧುಗಳೇ, ಪ್ರಜ್ಞಾವಂತ ಮಾನ್ಯ ಮತದಾರ ಬಂಧುಗಳೇ, ಹೊಸ ಹೊಸ ಮತದಾರರೇ, ಬಿಸಿ ರಕ್ತದ ನಮ ತರುಣರೇ, ತರುಣಿಯರೇ, ನಿಮ್ಮ ಅತ್ಯ ಅಮೂಲ್ಯವಾದ ಮತವನ್ನು ದೇಶದ
ಒಂದೇ ಬನ್ನಿ, ಬಲಗಡೆ ಬನ್ನಿ, ಹಾಗೆ ಬನ್ನಿ.
ಮೇ ಏಳರಂದು shivamogga ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೆಯಲಿದೆ. ಆ ಹಿನ್ನೆಲೆಯಲ್ಲಿ ಅಬ್ಬರದ ಪ್ರಚಾರ ಕ್ಷೇತ್ರದಾದ್ಯಂತ ಅಭ್ಯರ್ಥಿಗಳು ನಡೆಸ್ತಾ ಇದ್ದಾರೆ. ಈಗಾಗಲೇ ಮೂರು ಬಾರಿ ಗೆದ್ದಿರುವಂತಹ ಬಿವೈ ರಾಘವೇಂದ್ರ ಅವರು ನಾಲ್ಕನೇ ಬಾರಿ ಕಣದಲ್ಲಿದ್ದು ಈ ಬಾರಿಯೂ ಕೂಡ ಗೆಲುವು ಸಾಧಿಸಬೇಕು ಅಂತ ಶತಾಯಗತಾಯ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇವತ್ತು shivamogga ನಗರದಲ್ಲಿ ಬಿಜೆಪಿಯಿಂದ ರೋಡ್ ಶೋ ಅನ್ನು ಆಯೋಜನೆ ಮಾಡಲಾಗಿತ್ತು. ಈ ರೋಡ್ ಶೋನಲ್ಲಿ ನಟಿ ಶ್ರುತಿ ಅವರು ಕೂಡ ಭಾಗಿಯಾಗಿದ್ರು. ಇನ್ನು ಶಾಸಕ ಚನ್ನಬಸಪ್ಪ ಕೂಡ ರೋಡ್ ಶೋನಲ್ಲಿ ಪಾಲ್ಗೊಂಡು ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಪರವಾಗಿ ಮತಯಾಚನೆಯನ್ನ ಮಾಡಿದ್ರು. ಇನ್ನು ನಟಿ ಶ್ರುತಿ ಕೂಡ ಪಾಲ್ಗೊಂಡು ಮತದಾರರಲ್ಲಿ ಈ ಬಾರಿ ಬಿಜೆಪಿಗೆ ಹೆಚ್ಚಿನ ಮತವನ್ನ ನೀಡಿ ಹೆಚ್ಚಿನ ಅಂತರದಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ಕೇಳ್ಕೊಂಡ್ರು.
ವಾಹನದಲ್ಲಿ ನಿಮ್ಮೆಲ್ಲರ ಮತವನ್ನು ಯಾಚಿಸುತ್ತಾ ಇದೇ ಮಾರ್ಗವಾಗಿ ಇದೇ ಮಾರ್ಗವಾಗಿ ಬರುತ್ತಿದ್ದಾರೆ. ಸನ್ಮಾನ್ಯ ನಾಗರಿಕ ಬಂಧುಗಳೇ, ಪ್ರಜ್ಞಾವಂತ ಮಾನ್ಯ ಮತದಾರ ಬಂಧುಗಳೇ, ಹೊಸ ಹೊಸ ಮತದಾರರೇ, ಬಿಸಿ ರಕ್ತದ ನಮ ತರುಣರೇ, ತರುಣಿಯರೇ, ನಿಮ್ಮ ಅತ್ಯ ಅಮೂಲ್ಯವಾದ ಮತವನ್ನು ದೇಶದ.
ಒಂದೇ ಬನ್ನಿ, ಬಲಗಡೆ ಬನ್ನಿ, ಹಾಗೆ ಬನ್ನಿ. ಗಾಡಿ ನಿಲ್ಸು.